ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇಂಡೋ ಪಾಕ್ ಬಾರ್ಡರ್ ಇಂದ ಬಿಗ್ ಬ್ರೇಕಿಂಗ್ ಸುದ್ದಿಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಇದು ಮಾರ್ಕೆಟ್ ಮೇಲೆ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಗಿಫ್ಟ್ ನಿಫ್ಟಿ ಯಾವ ರೀತಿ ರಿಯಾಕ್ಟ್ ಮಾಡಿದೆ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, 254 ಪಾಯಿಂಟ್ಸ್ ಅಥವಾ 0.62% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 189 points 1.07% positive performance ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಮಧ್ಯದಲ್ಲಿ ಇಮಿಡಿಯೇಟ್ಲಿ ಒಂದೊಳ್ಳೆ ರ್ಯಾಲಿ ಕಂಡು ಬಂದಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಿನ್ನೆ FIS DIS activity ಯಾವ ರೀತಿ ಇದೆ ಅಂತ ನೋಡಬಹುದು. FIS 2007 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. DIS 596 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ ನಿನ್ನೆ. FIS ನಿನ್ನೆ ಕೂಡ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ಇಂಡೋ ಪಾಕ್ ಬಾರ್ಡರ್ ಇಂದ ಬರ್ತಿರುವಂತಹ ಸುದ್ದಿಗಳ ಕಡೆ ಬಂದ್ರೆ ಖಂಡಿತ ಒಳ್ಳೆ ಸುದ್ದಿ ಅಂತೂ ಅಲ್ಲ. ನಿನ್ನೆ ರಾತ್ರಿ ಪಾಕಿಸ್ತಾನ ಇಂಡಿಯಾದ ಹಲವು ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಮಿಸೈಲ್ಸ್ ಲಾಂಚ್ ಮಾಡಿದೆ. ಆ ಎಲ್ಲ ಮಿಸೈಲ್ಸ್ ಅನ್ನ ಭಾರತದ S-400 ಹಾಗೂ ಆಕಾಶ್ ಇಂಟರ್ಸೆಪ್ಟರ್ ಡಿಟೆಕ್ಟ್ ಮಾಡಿ ಎಲ್ಲವನ್ನು ಕೂಡ ಹೊಡೆದಾಕಿದೆ. ಆ ನಂತರ ಇಂಡಿಯಾ ಕೂಡ ಅಗ್ರೆಸಿವ್ ಆಗಿ ದಾಳಿಯನ್ನ ಮಾಡಿದೆ ಅನ್ನುವಂತ ಸುದ್ದಿಗಳಿದೆ. ಎಕ್ಸಾಕ್ಟ್ಲಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ ಇಲ್ಲಿವರೆಗೂ. ರಿಪೋರ್ಟ್ಸ್ ಮೂಲಕ ಬರ್ತಿರುವಂತಹ ಸುದ್ದಿಗಳನ್ನ ನೋಡಿದ್ರೆ ಇಂಡಿಯಾ ಕೂಡ ಅಗ್ರೆಸಿವ್ ಆಗಿ ದಾಳಿ ಮಾಡಿದೆ ಆಫ್ಟರ್ their attack ಅಂತ ಬರ್ತಾ ಇದೆ. ಅಂದ್ರೆ ಹಲವಾರು ನಗರಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ಯಾವುದೋ ಒಂದಲ್ಲ, ಬಾರ್ಡರ್ ಏರಿಯಾದ ಹಲವು ನಗರಗಳ ಮೇಲೆ ಡ್ರೋನ್ ಹಾಗೂ ಮಿಸೈಲ್ಸ್ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ನಾವಿಲ್ಲಿ ನೋಡೋದಾದ್ರೆ ಜಮ್ಮು ಕಾಶ್ಮೀರಲ್ಲಿ ನೋಡಬಹುದು, ಸಾಂಬಾ, ಉಧಾಂಪುರ್, ರಜೌರಿ ಇಲ್ಲೆಲ್ಲ ಅಟ್ಯಾಕ್ ಆಗಿದೆ. ಹಾಗೆ ರಾಜಸ್ಥಾನ್ಗೆ ಬಂದ್ರೆ ಜೈಸಲ್ಮೇರ್, ಜೋಧ್ಪುರ್, ಬಾರ್ಮರ್, ಪಂಜಾಬ್ ಅಲ್ಲಿ ಪಠಾನ್ಕೋಟ್, ಅಮೃತ್ಸರ್, ಜಲಂಧರ್, ಹೋಶಿಯಾರ್ಪುರ್, ಮೊಹಾಲಿ ಇಲ್ಲೆಲ್ಲ ಬ್ಲಾಕ್ಔಟ್ ಮಾಡಿದ್ದಾರೆ. ಪಠಾನ್ಕೋಟ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಅಮೃತ್ಸರ್ ಮೇಲೆ ಮಾಡಿದ್ದಾರೆ. ಇನ್ನು ಗುಜರಾತ್ ಅಲ್ಲೂ ಕೂಡ ಕೆಲವೊಂದು ಪ್ರದೇಶಗಳಲ್ಲಿ ಮಾಡಿದ್ದಾರೆ. ನಂತರ ಹಿಮಾಚಲ್ ಪ್ರದೇಶದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನಿನ್ನೆ PBKS ಹಾಗೂ ಡೆಲ್ಲಿ ನಡುವೆ ಇದ್ದಂತ IPL match ಅನ್ನು ಕೂಡ ರದ್ದು ಮಾಡಿದ್ರು, ಮ್ಯಾಚ್ ನಡುವೆನೆ ನಿಲ್ಸಿ. ಅದಕ್ಕೂ ಕೂಡ ಕಾರಣ ಇದೆ. ಯಾವಾಗ ಅಲ್ಲಿ missile attack, drone attack start ಆಯ್ತು, ಇಮಿಡಿಯೇಟ್ಲಿ ಮ್ಯಾಚ್ ಅನ್ನು ಕೂಡ ಸ್ಟಾಪ್ ಮಾಡಿದ್ರು. ಆನಂತರ ಇಂಡಿಯಾ ಕೂಡ ರಿಯಾಕ್ಟ್ ಮಾಡಿದೆ, ಲಾಹೋರ್ ವರ್ಗೂ ಕೂಡ ಅಟ್ಯಾಕ್ ಮಾಡಿದೆ ಅನ್ನುವಂತ ಸುದ್ದಿಗಳಿದೆ. ಬಟ್ ಇವೆಲ್ಲವೂ ಕೂಡ ಕನ್ಫರ್ಮ್ ನ್ಯೂಸ್ ಅಲ್ಲ. ಕನ್ಫರ್ಮ್ ನ್ಯೂಸ್ ಬಹುಶಃ 9 ಅಥವಾ 10 ಗಂಟೆಗೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಹಾಗೂ Ministry of External Affairs media ಮುಂದೆ ಬಂದು ಬ್ರೀಫ್ ಮಾಡ್ತಾರೆ. ಆಗ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಎಷ್ಟೇ ನ್ಯೂಸ್ ಗಳನ್ನ ನೋಡಿದ್ರು ಕೂಡ ಇವೆಲ್ಲ ರಿಪೋರ್ಟ್ಸ್ ಆಗಿರುತ್ತೆ, ಕನ್ಫರ್ಮ್ಡ್ ಅಲ್ಲ. ಒನ್ಸ್ ಆರ್ಮಿ ಅಥವಾ MEA ಅಂದ್ರೆ Ministry of External Affairs confirm ಮಾಡಿದ್ರೆ ಮಾತ್ರ ಗೊತ್ತಾಗೋದು. ಜೊತೆಗೆ ಏನಾದ್ರು ಕ್ಯಾಶುಯಾಲಿಟೀಸ್ ಆಗಿದೆ, ಹಲವು ಸುದ್ದಿಗಳಿದೆ. ಪಾಕಿಸ್ತಾನದ ಒಬ್ಬ ಪೈಲಟ್ ಅನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಇದೆ. ಟೋಟಲ್ 5 ಯುದ್ಧ ವಿಮಾನಗಳನ್ನ ಹೊಡೆದಾಕಿದ್ದಾರೆ ಅನ್ನೋ ಸುದ್ದಿ ಇದೆ. JF-17 2, ಒಂದು F-16, ಹಾಗೆ ಇನ್ನು 2 ಬೇರೆ ಯುದ್ಧ ವಿಮಾನಗಳು ಅಂತ. ಇವೆಲ್ಲವೂ ಕೂಡ ಜಸ್ಟ್ ರಿಪೋರ್ಟ್ಸ್. ಕನ್ಫರ್ಮ್ ಆಗೋದು ಒನ್ಸ್ ಮೀಡಿಯಾ ಬ್ರೀಫಿಂಗ್ ಬಂದ ಮೇಲೆ ಅದು ಆರ್ಮಿ ಕನ್ಫರ್ಮ್ ಮಾಡಬೇಕು. ಅಲ್ಲಿವರೆಗೂ ಯಾವ ಸುದ್ದಿಗಳನ್ನು ಕೂಡ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುಳ್ಳು ಸುದ್ದಿಗಳು ಓಡಾಡ್ತವೆ. ಜೊತೆಗೆ ಜಮ್ಮುನ ಸಿವಿಲ್ ಏರ್ಪೋರ್ಟ್ ಅನ್ನು ಕೂಡ ಇವರು ಟಾರ್ಗೆಟ್ ಮಾಡಿದ್ದಾರೆ. ಟೋಟಲಿ ಹೇಳ್ಬೇಕಂದ್ರೆ ಭಾರತ ಟಾರ್ಗೆಟ್ ಮಾಡಿದ್ದು ಉಗ್ರಗಾಮಿಗಳು ಇರುವಂತ ಜಾಗಗಳನ್ನ, ಆದ್ರೆ ಇವರು ಟಾರ್ಗೆಟ್ ಮಾಡ್ತಿರೋದು ಪಬ್ಲಿಕ್, ಅಂದ್ರೆ ಜನರು ಇರುವಂತ ಏರಿಯಾಗಳನ್ನು ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಹಾಗಾಗಿನೇ ಇದೇ ಕಾರಣಕ್ಕೆ ಭಾರತ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡಿದೆ ಅನ್ನುವಂತ ಸುದ್ದಿಗಳಿದೆ. ಎಕ್ಸಾಕ್ಟ್ಲಿ ಏನೇನ್ ಡ್ಯಾಮೇಜಸ್ ಆಗಿದೆ ಅಂತ ಬಹುಶಃ ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಗುತ್ತೆ. ಪಾಕಿಸ್ತಾನಗೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗಿದೆ ಅನ್ನುವಂತ ಸುದ್ದಿಗಳಿದೆ. ಬಟ್ ಇವೆಲ್ಲವೂ ಕೂಡ ರಿಪೋರ್ಟ್ಸ್ ಆಗಿದೆ. ಒನ್ಸ್ ಆರ್ಮಿಯಿಂದ ವಿಷಯಗಳು ಆಚೆ ಬಂದ್ರೆ ಆಗ ಇನ್ನು ನಮ್ಗೆ ಕ್ಲಾರಿಟಿ ಸಿಗುತ್ತೆ. ನೋಡ್ಬೋದು, Kishangarh, Bhuntar, Ludhiana added to list of airports closed by Indian government. North ಅಲ್ಲಿರುವಂತ ಎಲ್ಲ ಏರ್ಪೋರ್ಟ್ಸ್ ಅನ್ನು ಕೂಡ ಶಟ್ ಡೌನ್ ಮಾಡಿದ್ದಾರೆ. ನಿನ್ನೆ ಕ್ರಿಕೆಟರ್ಸ್ ಕೂಡ ಡೆಲ್ಲಿಗೆ ವಿಶೇಷ ರೈಲಿನ ಮೂಲಕ ಕರ್ಕೊಂಡ್ ಬಂದಿದ್ದಾರೆ ಅನ್ನುವಂತ ಸುದ್ದಿ ಇದೆ. ಜೊತೆಗೆ ನೋಡಬಹುದು, India downs Pakistan's AWACS. AWACS ಅಂತಂದ್ರೆ Airborne Early Warning Control aircraft. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಯಾವುದೇ ಮಿಸೈಲ್ಸ್ ಬಂದ್ರೆ ಇಂಟರ್ಸೆಪ್ಟ್ ಮಾಡೋದು, ಅದಕ್ಕೆ ರಿಯಾಕ್ಟ್ ಮಾಡ್ಲಿಕ್ಕೆ ಆರ್ಮಿಗೆ ತಿಳಿಸೋದು, ಎಲ್ಲವನ್ನು ಮಾಡುವಂತದ್ದು ಈ AWACS. ಅವ್ರ ಹತ್ರ ಇರೋದೇ ಮೂರ್ನಾಲ್ಕು ಅನ್ನುವಂತ ಸುದ್ದಿ ಇದೆ. ಅದರಲ್ಲೂ ಒಂದು ಹೊಡೆದಾಕಿದ್ದಾರೆ ಅಂದ್ರೆ ನೆಕ್ಸ್ಟ್ ಎಲ್ಲಿ ಅಟ್ಯಾಕ್ ಮಾಡ್ತಾರೆ, ಅಟ್ಯಾಕ್ ಆಗುತ್ತೆ ಅನ್ನುವಂತ ವಿಷಯಗಳೇ ಗೊತ್ತಾಗೋದಿಲ್ಲ ಅವ್ರಿಗೆ. ಇದ್ರ ಬಗ್ಗೆ ಕೂಡ ನ್ಯೂಸ್ ಇದೆ. ಗೊತ್ತಿಲ್ಲ ಇವೆಲ್ಲ ಎಷ್ಟು ನಿಜ ಅಂತ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿಗಳು. ಆರ್ಮಿಯನ್ನ ಟಾರ್ಗೆಟ್ ಮಾಡ್ಕೊಂಡು ಅಟ್ಯಾಕ್ ಮಾಡಿದ್ದಾರೆ. ನೋಡೋದು, ಪಾಕ್ ಡ್ರೋನ್ಸ್ ಟೇಕನ್ ಡೌನ್. ಸಾಕಷ್ಟು ಶೆಲ್ಲಿಂಗ್ ಕೂಡ ನಡೆದಿದೆ. ಒಟ್ನಲ್ಲಿ ಒಳ್ಳೆ ಸುದ್ದಿಗಳೇನಿಲ್ಲ ಬಾರ್ಡರ್ ಇಂದ ಬರ್ತಿರೋದು. ನೋಡೋಣ, ಒನ್ಸ್ ನಾನು ಅವಾಗ್ಲೇ ಹೇಳ್ದಾಗೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಹಾಗೂ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮೀಡಿಯಾಗೆ ಬ್ರೀಫ್ ಮಾಡಿದ್ರೆ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಅಟ್ಯಾಕ್ ಆಗಿದೆ, ನಮ್ಮ ಆರ್ಮಿ ಹೇಗೆ ರಿಯಾಕ್ಟ್ ಮಾಡಿದೆ, ಏನೆಲ್ಲ ಡ್ಯಾಮೇಜಸ್ ಪಾಕಿಸ್ತಾನಕ್ಕೆ ಆಗಿರಬಹುದು, ನಮ್ಗೇನಾದ್ರು ಡ್ಯಾಮೇಜಸ್ ಆಗಿದೆ, ಎಲ್ಲ ವಿಚಾರಗಳು ಕೂಡ ಗೊತ್ತಾಗುತ್ತೆ. ಸಾಧ್ಯವಾದಷ್ಟು ಬರುವಂತ ಸುದ್ದಿಗಳನ್ನ ಶೇರ್ ಮಾಡಬೇಡಿ. ಯಾಕಂದ್ರೆ ಮೆಜಾರಿಟಿ ಫೇಕ್ ನ್ಯೂಸ್ಗಳಿದಾವೆ. ಫೇಕ್ ನ್ಯೂಸ್ ಗಳನ್ನ ಹರಡೋದು ಕೂಡ ಪಾನಿಕ್ ಅನ್ನ ಸೃಷ್ಟಿ ಮಾಡುತ್ತೆ ಪಬ್ಲಿಕ್ಸ್ ಅಲ್ಲಿ. ಹಾಗಾಗಿ ಸಾಧ್ಯವಾದಷ್ಟು ಸುದ್ದಿಯನ್ನ ನೋಡ್ತೀರಾ, ನೋಡ್ಬಿಟ್ಟು ಸುಮ್ಮನಾಗಿ ಅಷ್ಟೇ, ಶೇರ್ ಮಾಡಕ್ ಹೋಗ್ಬೇಡಿ. ಕ್ರೆಡಿಬಲ್ ಸೋರ್ಸಸ್ ಅಂದ್ರೆ ಸರ್ಕಾರದಿಂದ ಏನಾದ್ರೂ ನ್ಯೂಸ್ ಬಂತ, ಆರ್ಮಿಯಿಂದ ಏನಾದ್ರೂ ಅಪ್ಡೇಟ್ ಬಂತ, Ministry of External Affairs update ಕೊಡ್ತಾ ಅಂತ ಸುದ್ದಿಗಳನ್ನ ಮಾತ್ರ ಶೇರ್ ಮಾಡಿ. ಯಾಕಂದ್ರೆ ಸುಳ್ಳು ಸುದ್ದಿಯನ್ನ ಹಬ್ಸೋದು ಕೂಡ ಒಂಥರ ಯುದ್ಧನೇ. ನೋಡೋಣ ಏನೆಲ್ಲ ವಿಷಯಗಳನ್ನ ತಿಳಿಸುತ್ತೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಂತ. ಆನಂತರ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋಣ. GR infra ಇವತ್ತು ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ 260 ಕೋಟಿ ಆರ್ಡರ್ ಅನ್ನ ಪಡ್ಕೊಂಡಿದೆ. ಈ ಆರ್ಡರ್ ನ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಲುಪಿನ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ನೋಡಬಹುದು, USFDA ನಾಡ್ ಸಿಕ್ಕಿದೆ ಕಂಪನಿಯ ಟ್ಯಾಬ್ಲೆಟ್ಗೆ. ಈ ಅಪ್ರೂವಲ್ ನ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಮಹೀಂದ್ರ ಅಂಡ್ ಮಹೀಂದ್ರ ಫೋಕಸ್ ಅಲ್ಲಿರುತ್ತೆ. ಸಾರಿ, Mahindra and Mahindra Financial Services, M&M Financial Services focus ಅಲ್ಲಿರುತ್ತೆ. ಕಾರಣ ಕಂಪನಿ ರೈಟ್ಸ್ ಇಶ್ಯೂ ಅನೌನ್ಸ್ ಮಾಡಿದೆ. ಇಲ್ಲಿ ನೋಡಬಹುದು, ₹194 per share rights issue announce ಮಾಡಿದೆ. 14 ಮೇ ರೆಕಾರ್ಡ್ ಡೇಟ್ ಆಗಿರುತ್ತೆ. ಅವರೆಲ್ಲರೂ ಕೂಡ, ಅಂದ್ರೆ 14ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ M&M financial services ಇರುತ್ತೋ ಅವರೆಲ್ಲರೂ ಕೂಡ ಎಲಿಜಿಬಲ್ ಆಗ್ತಾರೆ ರೈಟ್ಸ್ ಇಶ್ಯೂಗೆ ಅಪ್ಲೈ ಮಾಡ್ಲಿಕ್ಕೆ. ಜೊತೆಗೆ 22ರಿಂದ ಜೂನ್ 6ನೇ ತಾರೀಕುವರೆಗೂ ರೈಟ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಈ ಕಾರಣದಿಂದ M&M financial services ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಬ್ರಿಗೇಡ್ ಎಂಟರ್ಪ್ರೈಸಸ್ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, Brigade buys land near ITPL.
ITPL ಹತ್ರ ಲ್ಯಾಂಡ್ ಪರ್ಚೇಸ್ ಮಾಡಿದೆ. Plans ₹2000 crore Bengaluru office project, 2000 ಕೋಟಿ ಪ್ರಾಜೆಕ್ಟ್ ಕೈ ಹಾಕ್ತಾ ಇದೆ. ಈ ಒಂದು ಸುದ್ದಿಯ ಕಾರಣಕ್ಕೆ ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಟಾಟಾ ಮೋಟಾರ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಪ್ರೂವಲ್ ಅನ್ನು ಪಡ್ಕೊಂಡಿದೆ NCLT ಇಂದ. ಟಾಟಾ ಮೋಟಾರ್ಸ್ ಫೈನಾನ್ಸ್ ಅಂತ ಏನಿತ್ತು ಸಬ್ಸಿಡಿಯರಿ, ಅದನ್ನ ತನ್ನಲ್ಲಿ ಮರ್ಜ್ ಮಾಡ್ಕೊಳ್ತಾ ಇದೆ. ಇನ್ನು ಮುಂದೆ ಅದು ಸಬ್ಸಿಡಿಯರಿಯಾಗಿ ಉಳಿಯೋದಿಲ್ಲ, ಟಾಟಾ ಮೋಟಾರ್ಸ್ ನ ಭಾಗನೇ ಆಗುತ್ತೆ. ಈ ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿರುತ್ತೆ ಟಾಟಾ ಮೋಟಾರ್ಸ್ ಕೂಡ. ನಂತರ BPCL ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೋಡಬಹುದು, Bharat Petroleum Corporation awards contract for development of 100 megawatt wind power projects. Wind power projects ಕಾರಣಕ್ಕೆ BPCL ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಜನ್ಸಾಲ್ ಎಂಜಿನಿಯರಿಂಗ್ ಫೋಕಸ್ ಅಲ್ಲಿರುತ್ತೆ. ಕಾರಣ ಸೆಬಿ ಕಂಪನಿಗೆ ಫೋರೆನ್ಸಿಕ್ ಆಡಿಟಿಂಗ್ ಮಾಡಲಿಕ್ಕೆ ಆಡಿಟರ್ ಅಪಾಯಿಂಟ್ ಮಾಡಿದೆ. ಹಿಂದಿನ 5 ವರ್ಷಗಳ ಲೆಕ್ಕಾಚಾರವನ್ನ ಫೋರೆನ್ಸಿಕ್ ಆಡಿಟ್ ಮಾಡಲಿಕ್ಕೆ ಆರ್ಡರ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಇರುತ್ತೆ. ಈಗಾಗಲೇ ಲಾಸ್ಟ್ 20 ಡೇಸ್ ಇಂದ ಕಂಟಿನ್ಯೂಸ್ ಲೋಯರ್ ಸರ್ಕ್ಯೂಟ್ ಕಂಡು ಬರ್ತಾ ಇದೆ. ಬಹುಶಃ ಇವತ್ತು ಕೂಡ ಅದೇ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ. ನಂತರ ಬಿರ್ಲಾ ಕಾರ್ಪೊರೇಷನ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಮಧ್ಯಪ್ರದೇಶದಲ್ಲಿ ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಅನೌನ್ಸ್ ಮಾಡಿದೆ, ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡಿದೆ. 3.7 metric ton per annum ಉತ್ಪಾದನೆ ಮಾಡುವಂತದ್ದನ್ನು. ಈ ಸುದ್ದಿಯ ಕಾರಣಕ್ಕೆ ಬಿರ್ಲಾ ಕಾರ್ಪೊರೇಟ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ ಕಡೆ ಬಂದ್ರೆ, ನೆನ್ನೆ ಈಗಾಗಲೇ ಹಲವಾರು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡಿದೀನಿ. ಈಗ ಮತ್ತೆ ಆ ಕಂಪನಿಗಳನ್ನ ರಿಪೀಟ್ ಮಾಡಕ್ ಹೋಗೋದಿಲ್ಲ. ನಿನ್ನೆ ವಿಡಿಯೋದಲ್ಲಿ ಮಿಸ್ ಆಗಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಓವರ್ವ್ಯೂ ಮಾಡೋಣ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. ಕ್ವಾರ್ಟರ್ಲಿ ನೋಡಬಹುದು, ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಸ್ವಲ್ಪ ಅಪ್ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಸಿಂಗಲ್ ಡಿಜಿಟ್ ಅಲ್ಲಿ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಯೂಶಲಿ FMCG companies ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಬರೋದು, ಅದೇ ರೀತಿ ಇಲ್ಲೂ ಕೂಡ ಇದೆ. ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಯೂನಿಯನ್ ಬ್ಯಾಂಕ್ ಇಲ್ಲಿನ ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ, ಬಿಗ್ ಚೇಂಜಸ್ ಏನಲ್ಲ, ಡೀಸೆಂಟ್ ಇಂಪ್ರೂವ್ಮೆಂಟ್, 5% ಅಪ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಯೂನಿಯನ್ ಬ್ಯಾಂಕ್ ಮಾಡಿದೆ. ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಐಡಿಯಾ ಫೋರ್ಜ್ ಟೆಕ್ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. ಪೂರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಅಪ್ ಆಗಿದೆ ಸೇಲ್ಸ್ ಅಲ್ಲಿ, ಬಟ್ ಇಯರ್ಲಿ ತುಂಬಾನೇ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಂತೂ ನೆಗೆಟಿವ್ ಹೋಗಿದೆ ಎರಡು ಕ್ವಾರ್ಟರ್ಲಿ, ನೆಗೆಟಿವ್ ಇನ್ನೂ ಜಾಸ್ತಿನೇ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ನೆಗೆಟಿವ್ ಇದೆ, ಲಾಸ್ ಇನ್ನೂ ಜಾಸ್ತಿನೇ ಆಗಿದೆ. ಪೂರ್ ಪರ್ಫಾರ್ಮೆನ್ಸ್ ಅನ್ನು ಐಡಿಯಾ ಫೋರ್ಜ್ ಮಾಡಿದೆ Q4 ಅಲ್ಲಿ. ಇನ್ನು MCX ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ನೋಡಬಹುದು, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನಂತರ ಫೈನ್ ಆರ್ಗ್ಯಾನಿಕ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ವೈಸ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಸೂರ್ಯೋದಯ್ ಸ್ಮಾಲ್ ಫೈನಾನ್ಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಇಲ್ಲೂ ಕೂಡ ನೋಡಬಹುದು, ರೆವಿನ್ಯೂ ವೈಸ್ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಇದೆ.
ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಇದೆ. ಅದರಲ್ಲೂ ಈ ಸಲ 33 ಕೋಟಿ ಲಾಸ್ ಇದೆ ಕಂಪನಿಯ ನಂಬರ್ಸ್. ಪೂರ್ ಪರ್ಫಾರ್ಮೆನ್ಸ್ ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇಂದ ಬಂದಿದೆ, ನೋಡಬಹುದು. ನಂತರ ಬಯೋಕಾನ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ, ಎಬಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಎಕ್ಸೆಪ್ಷನಲ್ ಐಟಮ್ಸ್ 20 ಕೋಟಿ ಇದೆ, ಬಟ್ ಅದನ್ನು ಹೊರತುಪಡಿಸಿದ್ರು ಕೂಡ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ನೋಡಬಹುದು. ನಂತರ ಪಿಡಿಲೈಟ್ ಇಂಡಸ್ಟ್ರೀಸ್, ಪಿಡಿಲೈಟ್ ನ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಇಂಪ್ರೂವ್ ಆಗಿದೆ. ನಂತರ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಗೇನ್ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ, ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪಿಡಿಲೈಟ್ ಇಂಡಸ್ಟ್ರೀಸ್ ನ ನಂಬರ್ಸ್. ನಂತರ ಸೋಲಾ ವೈನ್ಯಾರ್ಡ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಎಬಿಟ್ ಅಲ್ಲೂ ಕೂಡ ಅಷ್ಟೇ, ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಂಪ್ರೂವ್ ಏನಾಗಿಲ್ಲ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸ್ವಲ್ಪ ಪೂರ್ ಪರ್ಫಾರ್ಮೆನ್ಸ್ ಅನ್ನು ಸೋಲಾ ವೈನ್ಯಾರ್ಡ್ಸ್ ಮಾಡಿದೆ Q4 ಅಲ್ಲಿ. ನಂತರ ದಿಲೀಪ್ ಬಿಲ್ಡ್ಕಾನ್ ಸೇಲ್ಸ್ ಅಲ್ಲಿ ನೋಡಬಹುದು, ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ, ಇಯರ್ಲಿ ಡೌನ್ ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ, ಬಟ್ ಎಕ್ಸೆಪ್ಷನಲ್ ಐಟಮ್ಸ್ ಇದೆ. ಹಿಂದಿನ ವರ್ಷನೂ ಕೂಡ ಜಾಸ್ತಿ ಇತ್ತು, ಈ ಸಲನೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ಅದನ್ನ ಹೊರತುಪಡಿಸಿದ್ರು ಕೂಡ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ ನೋಡಬಹುದು. ನಂತರ ಆರ್ ಸಿಸ್ಟಮ್ ಇಂಟರ್ನ್ಯಾಷನಲ್ ರಿಸಲ್ಟ್ ಕೂಡ ಬಂದಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಫ್ಲಾಟ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಆಲ್ಮೋಸ್ಟ್ ಕ್ವಾರ್ಟರ್ಲಿ ಫ್ಲಾಟ್ ಇದೆ, ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಇವತ್ತಿನ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ABB ಇಂಡಿಯಾದ ರಿಸಲ್ಟ್ ಇದೆ ಇವತ್ತು. ಆಲ್ಕೈಲ್ ಅಮೈನ್ ಇದೆ, ಸೆರಾ ಇದೆ, ಧನಲಕ್ಷ್ಮಿ ಬ್ಯಾಂಕ್ ಇದೆ, ಡಾಕ್ಟರ್ ರೆಡ್ಡಿಸ್ ಇದೆ, ಎವರಿಡಿ ಇದೆ, GE shipping ಇದೆ, ಗ್ರೆಂಡ್ವೆಲ್ ನಾರ್ಟನ್ ಇದೆ, KPR mill ನ ರಿಸಲ್ಟ್ ಕೂಡ ಇದೆ, ಮಣಪ್ಪುರಂ ಇದೆ, ಮ್ಯಾಪ್ ಮೈ ಇಂಡಿಯಾ ಇದೆ, ಮದರ್ಸನ್ ಸುಮಿ ಇದೆ ಇವತ್ತು, ನವೀನ್ ಫ್ಲೋರಿನ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇಂಪಾರ್ಟೆಂಟ್ ಆಗಿರುವಂತ ನೋಡೋದಾದ್ರೆ ಶಕ್ತಿ ಪಂಪ್ಸ್ ನ ರಿಸಲ್ಟ್ ಕೂಡ ಇದೆ ಇವತ್ತು ನೋಡಬಹುದು. ಸ್ವಿಗ್ಗಿ ರಿಸಲ್ಟ್ ಇದೆ, ಥರ್ಮ್ಯಾಕ್ಸ್ ಇದೆ. ಈ ಕಂಪನಿಗಳನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಯಾವ ರೀತಿ ರಿಸಲ್ಟ್ ಇರುತ್ತೆ ಅಂತ. ನಂತರ ನಾವು ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡಬಹುದು. ಆಸ್ ಆಫ್ now 228 points ಅಥವಾ 0.94% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿಯರ್ಲಿ 1% ಡೌನ್ ಅಲ್ಲಿ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನು ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಪಾಸಿಟಿವ್ ಇದೆ. ಕೋಸ್ಪಿ ಹಾಗೂ ಶಾಂಘೈ ಕಾಂಪೋಸಿಟ್ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನೆಲ್ಲನೂ ಕೂಡ ಪಾಸಿಟಿವ್ ಅಲ್ಲಿ ಇದೆ. ಬಟ್ ಸುದ್ದಿ ನಮ್ಮ ಇನ್ಸೈಡ್ ಇರೋದು, ಔಟ್ ಸೈಡ್ ಏನಲ್ಲ. ಹಾಗಾಗಿ ಇಂಟರ್ನಲ್ ಸುದ್ದಿಗೆ ಮಾರ್ಕೆಟ್ ಬಹುಶಃ ನೆಗೆಟಿವ್ ರಿಯಾಕ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳಿದೆ, ನೋಡಬಹುದು. ನಿಯರ್ಲಿ 1% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಆಕ್ಚುಲಿ ರಾತ್ರಿ ಇನ್ನೂ ಜಾಸ್ತಿ ಇತ್ತು, 350 ಪಾಯಿಂಟ್ಸ್ ಅಂತೂ ಜಾಸ್ತಿ ಡೌನ್ ಆಗಿತ್ತು. ನಂತರ ಒಂದಷ್ಟು ರಿಕವರ್ ಆಗಿದೆ. ನೋಡೋಣ, ಬಹುಶಃ ಅಷ್ಟರಲ್ಲಿ ಏನಾದರೂ ಬ್ರೀಫಿಂಗ್ ಬಂದ್ರೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇಂದ ಅದಕ್ಕೆ ಕೂಡ ರಿಯಾಕ್ಟ್ ಮಾಡಬಹುದು. ಡ್ಯಾಮೇಜಸ್ ಕಡಿಮೆ ಅಂದ್ರೆ ಬಹುಶಃ ಅದು ಜಾಸ್ತಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಮಾಡದೇ ಇರಬಹುದು. ನೋಡೋಣ. ಆಸ್ ಆಫ್ now ನೋಡಬಹುದು, 228 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಬಹುದು, ಫ್ಲಾಟ್ ಇದೆ, ಅಲ್ಲೇನಂತ ದೊಡ್ಡ ರಿಯಾಕ್ಷನ್ ಇಲ್ಲ. ಜೊತೆಗೆ ರುಪಿ ನೋಡಬಹುದು ಎಷ್ಟು ವೀಕ್ ಆಗಿದೆ ಅಂತ. ಎಸ್ಪೆಷಲಿ ಈ ಸುದ್ದಿ ಬಂದ ಮೇಲೆ, ಪಾಕಿಸ್ತಾನ್ ಟೆನ್ಷನ್ ಜಾಸ್ತಿ ಆದ್ಮೇಲೆ 84 ಹತ್ರ ಬಂದಿದ್ದಂತ ಅಥವಾ 85 ಒಳಗಡೆ ಬಂದಿದ್ದಂತ ರುಪಿ ಡಾಲರ್ ಎದುರುಗಡೆ 85.94, ನಿಯರ್ಲಿ 86ಗೆ ಹೋಗಿದೆ. ವೀಕ್ನೆಸ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಟೆನ್ಷನ್ ಜಾಸ್ತಿ ಆದಂಗೆ ರುಪಿ ಕೂಡ ವೀಕ್ ಆಗುವಂತ ಚಾನ್ಸಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ, ಆಸ್ ಆಫ್ now market ಅಂತೂ ಡೌನ್ ಆಗುವಂತ ಲಕ್ಷಣನೇ ಇದೆ. ಬಟ್ ಆ ನಂತರ ಕ್ಲೋಸಿಂಗ್ ಯಾವ ರೀತಿ ಬರುತ್ತೆ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಯಾಕಂದ್ರೆ ಯುದ್ಧ ಆರಂಭದ ಲಕ್ಷಣವನ್ನ ತೋರಿಸ್ತಾ ಇದೆ. ಹಾಗಾಗಿ ಯುದ್ಧ ಆರಂಭ ಆದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಏನ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡೋದಿಲ್ಲ. ಬಟ್ ಶಾರ್ಟ್ ಟರ್ಮ್ ರಿಯಾಕ್ಷನ್ ಗಳಿರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಅಬ್ವಿಯಸ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡುತ್ತೆ. ನೋಡೋಣ, ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಬಾರ್ಡರ್ ಇಂದ ಅನ್ನೋದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸರಿ ಗೆಳೆಯರೇ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.